ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Diya all in channel ಗೆ ಸ್ವಾಗತ. ನಾನು ಈ ಚಾನೆಲ್ನಲ್ಲಿ ಸಂಪೂರ್ಣ ಮಹಾಭಾರತದ ಕಥೆಯನ್ನು ಹೇಳುತ್ತೇನೆ. ನೀವು ತಿಳಿದುಕೊಳ್ಳಿ, ನಿಮ್ಮ ಮಕ್ಕಳಿಗೂ ತಿಳಿಸಿ. ಹಿಂದಿನ ಸಂಚಿಕೆಯಲ್ಲಿ ಮಹಾಭಾರತದ ವಿಶೇಷತೆಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ದಿನ ನೈಮಿಷಾರಣ್ಯದಲ್ಲಿ ಸೂತ ಪುರಾಣಿಕರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎಲ್ಲ ಬಗೆಯ ವಿಡಿಯೋ ನೋಡಬೇಕಾದರೆ ಪ್ಲೀಸ್ ಈ Diya all in ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೈಮಿಷಾರಣ್ಯದಲ್ಲಿ ಸೂತ ಪುರಾಣಿಕರು. ಗೋಮತಿ ನದಿಯ ತೀರದ ಸುಂದರವಾದ ವನ ಪ್ರದೇಶವಿತ್ತು. ಅದರಲ್ಲಿ ಯಾವಾಗಲೂ ಹಸಿರಾಗಿರುವ ವನಗಳು, ಹೂಬೆಟ್ಟ, ಮರಗಿಡಗಳು, ಬಳ್ಳಿಗಳು, ಹಂಸ, ಗಿಳಿ ಮುಂತಾದ ಪಕ್ಷಿ ಸಮೂಹ, ತಿಳಿಯಾದ ನೀರಿನ ಸರೋವರಗಳು, ಮಾವು, ಹಲಸು, ನೇರಳೆ ಮುಂತಾದ ಹಣ್ಣಿನ ಮರಗಳು ಹೇರಳವಾಗಿದ್ದವು. ಆ ಪ್ರದೇಶ ಸುಂದರವಾದ ವಾತಾವರಣದಲ್ಲಿದ್ದುದರಿಂದಾಗಿ ಅಲ್ಲಿಯೇ ಅನೇಕ ತಪಸ್ವಿಗಳು ವಾಸವಾಗಿದ್ದರು. ಶಾಂತವಾದ ಪ್ರಕೃತಿಯ ಮಡಿಲಲ್ಲಿ ತಪೋಧರನ ಸಾಧನೆಯು ಸದಾ ನಡೆಯುತ್ತಿತ್ತು. ಈ ಪ್ರದೇಶಕ್ಕೆ ನೈಮಿಷಾರಣ್ಯ ಎಂಬ ಹೆಸರಿತ್ತು. ಹಿಂದೆ ಋಷಿಗಳು ಬ್ರಹ್ಮನಲ್ಲಿ ಯೋಗ್ಯ ಭೂಮಿಗಾಗಿ ಕೇಳಿದಾಗ ಅವನು ಒಂದು ಚಕ್ರವನ್ನು ಕೊಟ್ಟು, ಭೂಮಿಯಲ್ಲಿ ಯಾವ ಪ್ರದೇಶದಲ್ಲಿ ಚಕ್ರವು ನಿಲ್ಲುವುದೇ ಅದೇ ಉತ್ತಮ ಭೂಮಿ ಎಂದನು. ಹೀಗೆ ಚಕ್ರವು ನಿಂತ ಪ್ರದೇಶವೇ ನೈಮಿಷಾರಣ್ಯವೆಂದು ಹೆಸರು ಪಡೆಯಿತು. ನೇಮಿ ಎಂದರೆ ಚಕ್ರವೆಂದರ್ಥವಿದೆ. ಹೀಗೆ ಅರಣ್ಯಕ್ಕೆ ಹೆಸರು ಬರುವುದಕ್ಕೂ ಸಹ ಹಿನ್ನೆಲೆ ಇರುವುದು. ನೈಮಿಷಾರಣ್ಯದಲ್ಲಿ ಹಲವಾರು ಋಷಿಗಳ ಆಶ್ರಮವೂ ಇದ್ದು, ಅವುಗಳಲ್ಲಿ ಶೌನಕ ಮಹರ್ಷಿಗಳ ಒಂದು ಆಶ್ರಮವೂ ಇತ್ತು. ಆ ಕಾಲದ ರೀತಿಯಂತೆ ಆಶ್ರಮದಲ್ಲಿ ವೇದ ಪಾಠ, ಅಧ್ಯಯನ, ಶಾಸ್ತ್ರಗಳ ಅಭ್ಯಾಸ ನಡೆಯುತ್ತಿದ್ದವು. ಶೌನಕರು ಆ ಗುರುಕುಲದ ಅಧಿಪತಿಗಳಾಗಿ ತಮ್ಮಲ್ಲಿಗೆ ಬರುವ ವಿದ್ಯಾರ್ಥಿಗಳಿಗೆ ವಿದ್ಯೆ ಕಲಿಸುತ್ತಾ ಒಳ್ಳೆಯ ಹೆಸರನ್ನು ಸಹ ಗಳಿಸಿದ್ದರು. ಆ ಕಾಲದಲ್ಲಿ ವಿದ್ಯಾಲಯಗಳೇ ಆಶ್ರಮ, ವಿದ್ಯಾಲಯ ಮತ್ತು ಗುರುಗಳೇ ಕುಲಪತಿಗಳು ಸಹ ಆಗಿದ್ದರು. ಗುರುಕುಲದಲ್ಲಿ ಅನೇಕ ಜನರು ಒಂದೇ ಪರಿವಾರದಂತೆ ಸೇರಿ ಊಟೋಪಚಾರ, ವಸತಿ, ವ್ಯವಸಾಯ, ಪಶುಪಾಲನೆ, ಹೋಮ ಹವನಗಳು, ಪೂಜೆಗಳನ್ನು ಮಾಡುತ್ತಿದ್ದರು. ಕುಲಪತಿಗಳನ್ನು ಗೌರವಿಸುತ್ತಾ ವಿವಿಧ ಗೋಷ್ಠಿ, ಕಥಾಶ್ರವಣ, ಪುರಾಣ ಪ್ರವಚನ, ಭಗವಂತನ ಲೀಲಾ ವಿನೋದದ ಶ್ರವಣ ಮುಂತಾದವುಗಳನ್ನು ನಡೆಸುತ್ತಿದ್ದರು. ಅತಿಥಿಗಳನ್ನು ಸತ್ಕರಿಸಿ ಅವರಿಂದ ಹೊಸ ವಿಷಯಗಳನ್ನು ತಿಳಿಯುತ್ತಿದ್ದರು. ಋಷಿಗಳು ಲೋಕದ ಹಿತಕ್ಕಾಗಿ ಎಲ್ಲ ಕಾರ್ಯಗಳನ್ನು ಮಾಡಿದರೆ ರಾಜನಿಂದಲೇ ಅವರಿಗೆ ಬೇಕಾದ ವಸ್ತುಗಳು ಸಿಗುತ್ತಿದ್ದವು.
ಋಷಿಮುನಿಗಳ ಜೀವನವೇ ಲೋಕಹಿತಕ್ಕಾಗಿರುತ್ತಿತ್ತು. ಅವರ ವಿದ್ಯೆ ಕಲಿತವರಿಂದಲೂ ಏನನ್ನೂ ಸ್ವೀಕರಿಸುತ್ತಿರಲಿಲ್ಲ. ಸಜ್ಜನರಾದ ಮುನಿಗಳು ಆಶೀರ್ವದಿಸಿ ಅವರವರ ಊರಿಗೆ ಕಳಿಸಿ ಕೊಡುತ್ತಿದ್ದರು. ಶಿಷ್ಯರನ್ನು ರಾಜಕುಮಾರರಿಂದ ಬಡವರೆಂದು ಮಕ್ಕಳೆಂದು ಎಂದೂ ಸಮಾನರಾಗಿ ಕರ್ತವ್ಯ ನಡೆಸಿ ವಿದ್ಯಾರ್ಥಿ ಜೀವನವನ್ನು ಕಳೆಯುತ್ತಿದ್ದರು. ಅತಿಥಿ ಸತ್ಕಾರ ಆಶ್ರಮದ ಒಂದು ಮುಖ್ಯ ಕರ್ತವ್ಯವೇ ಆಗಿತ್ತು. ಒಂದು ದಿನ ಶೌನಕ ಮಹರ್ಷಿಗಳ ಆಶ್ರಮಕ್ಕೆ ಉಗ್ರಶ್ರವಸೌತಿ ಎಂಬ ಮಹರ್ಷಿಗಳು ಬಂದರು. ಸೂತ ಪುರಾಣಿಕರೆಂದು ಅವರನ್ನು ಎಲ್ಲರೂ ಕರೆಯುತ್ತಿದ್ದರು. ಅವರು ಮಹಾ ಮೇಧಾವಿಗಳಾಗಿದ್ದರು. ರೋಮ ಹರ್ಷನ ಎಂಬ ಋಷಿಯ ಮಗನಾದ ಸೂತ ಪುರಾಣಿಕ ಜನಮೇಜಯ ರಾಜನ ಸರ್ಪಯಾಗವನ್ನು ಮುಗಿಸಿ ಅಲ್ಲಿಗೆ ಬಂದಿದ್ದರು. ಅವರು kurukshetra ದಲ್ಲಿ ನಡೆದ ಮಹಾಭಾರತ ಯುದ್ಧವನ್ನು ಕಣ್ಣಾರೆ ಕಂಡವರು. ಋಷಿಗಳು ಸೂತ ಪುರಾಣಿಕರೊಂದಿಗೆ ಮಾತನಾಡಿದಾಗ ಮಹಾಭಾರತದ ಯುದ್ಧ, ಸರ್ಪಯಾಗ ಮುಂತಾದ ಸಂಗತಿಗಳನ್ನು ತಿಳಿದಾಗ ಆಶ್ಚರ್ಯವಾಗಿತ್ತು. ಮಹಾಭಾರತದ ಯುದ್ಧದ ಬಗೆಗೆ ಎಲ್ಲರೂ ಕೇಳಿ ತಿಳಿದಿದ್ದರು. ಆದುದರಿಂದ ಪ್ರತ್ಯಕ್ಷವಾಗಿ ನೋಡಿದವರೇ ಎದುರಿಗೆ ಬಂದಾಗ ಅವರನ್ನೇ ಎಲ್ಲ ವಿವರವಾಗಿ ಹೇಳಿರಿ ಎಂದು ಕೇಳಿಕೊಂಡರು. ಮಹಾಭಾರತ ಯುದ್ಧವು ಏಕೆ ಆಯಿತು, ಯಾವ ರೀತಿಯಲ್ಲಾಯಿತು, ಅದರ ಹಿನ್ನೆಲೆ ಏನಾಗಿತ್ತು ಎಂದು ಮುನಿಗಳು ಕೇಳಿದರು. ಸೂತ ಪುರಾಣಿಕರು, ಮಹಾಭಾರತವು ಸುದೀರ್ಘವಾದದ್ದು. ನಾನು ಮೊದಲು ಸರ್ಪಯಾಗದ ಬಗೆಗೆ ಹೇಳುತ್ತೇನೆ, ಅನಂತರ ಮಹಾಭಾರತದ ಬಗೆಗೆ ತಿಳಿಸುತ್ತೇನೆ ಎಂದರು. ಜನಮೇಜಯ ರಾಜನು ಸರ್ಪಗಳ ಯಾಗವನ್ನು ಏಕೆ ಮಾಡಿದನು? ಅವನಿಗೆ ಅಂತಹ ಕಾರ್ಯ ಮಾಡಲು ಪ್ರೇರಣೆ ಎಲ್ಲಿಂದ ಬಂದಿತು? ಸರ್ಪಗಳನ್ನು ನಾಶ ಮಾಡುವ ಯಾಗದ ವಿಶೇಷತೆಗಳೇನು ಎಂದು ಸೂತ ಪುರಾಣಿಕರು ಹೇಳಲಾರಂಭಿಸಿದರು. ಹೀಗೆ 18 ಪರ್ವಗಳನ್ನು ಒಳಗೊಂಡಿರುವ ಮಹಾಭಾರತದ ಕಥೆಯ ಆರಂಭದಲ್ಲಿ ತಿಳಿದು ಬರುವುದು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಪರೀಕ್ಷಿತ ಮಹಾರಾಜನ ಕತೆ ಬಗ್ಗೆ ತಿಳಿದುಕೊಳ್ಳೋಣ. ದಯವಿಟ್ಟು Diya all in channel subscribe ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಹಾಭಾರತದ ಬಗ್ಗೆ ಕಮೆಂಟ್ ಮಾಡಿ. Thank you.